TAPCMS ಚುನಾವಣೆಗೆ ನಾಮಪತ್ರಗಳ ಸಲ್ಲಿಕೆ. ಇದೇ 12ಕ್ಕೆ TAPCMS ಚುನಾವಣೆಗೆ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಬಂಗಾರಪೇಟೆ TAPCMS ಆಡಳಿತ ಮಂಡಳಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು. TAPCMS ಚುನಾವಣೆಗೆ NDA 8 ಅಭ್ಯರ್ಥಿಗಳಿಂದ ಬಿ ಕ್ಲಾಸ್ಗೆ ನಾಮಪತ್ರ ಸಲ್ಲಿಕೆ. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ಎಪಿಎಂಸಿ ಮಾಜಿ ಅಧ್ಯಕ್ಷರು ಬಿವಿ ಮಹೇಶ್ ಮಾತನಾಡಿ, 8 ಅಭ್ಯರ್ಥಿ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಬಿಪಿ ವೆಂಕಟಮುನಿಯಪ್ಪನವರ ನೇತೃತ್ವದಲ್ಲಿ TAPCMS ಚುನಾವಣೆಯ ಅಭ್ಯರ್ಥಿಗಳಾದ ಮಾರ್ಕಂಡೇಗೌಡರು, ಕೆಸಿ ಸೀತಾರಾಮಪ್ಪ, ಬಾಲಚಂದ್ರ, HR Srinivas, Satish Gowda, Ramappa, Muniswamy, Shrimati Ramya, Narendra Babu, Shrimati Yashoda Reddy ಇಂದು ನಾಮಪತ್ರವನ್ನು ಸಲ್ಲಿಸಿದರು.
ಇವತ್ತು ನಾವು TAPMSಗೆ ಬಿ ಕ್ಲಾಸ್ಗೆ 8 ಜನ ಸದಸ್ಯರನ್ನ ಹಾಕಿದ್ದೀವಿ. ಈ ಒಂದು ಚುನಾವಣೆಯನ್ನು ನಮ್ಮ TAPMSನ ಮಾಜಿ ಅಧ್ಯಕ್ಷರು, ಹಿರಿಯ ಸಹಕಾರಿಗಳು, ಬೂದಿಕೋಟೆಯ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಎಲ್ಲ ಮುಖಂಡರಾದಂಥ ಮಾರ್ಕಣ್ಣನವ್ರ ನೇತೃತ್ವದಲ್ಲಿ ಚುನಾವಣೆ ನಡೆಸ್ತಾ ಇದ್ದೀವಿ. ಇವತ್ತು ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿರುವಂಥ ನಮ್ಮ ಸಾಮಾನ್ಯ ಕ್ಷೇತ್ರದಿಂದ ಸೀತಾರಾಮಣ್ಣವರು ಮತ್ತು ಸತೀಶ್ ಅವರು, BCM ಬಿಯಿಂದ ಮಾರ್ಕಂಡೇಗೌಡರು, SC ಕ್ಷೇತ್ರದಿಂದ ನಮ್ಮ HR Srinivas ಅವರು, BCM ಕ್ಷೇತ್ರ ಎ ಇಂದ ನಮ್ಮ ಬಾಲಚಂದ್ರಣ್ಣವರು, ST ಕ್ಷೇತ್ರದಿಂದ ನಮ್ಮ ರಾಮಣ್ಣವರು, ಮಹಿಳಾ ಮೀಸಲಾತಿ ಕ್ಷೇತ್ರದಿಂದ ಇಬ್ಬರು ಅಭ್ಯರ್ಥಿಗಳನ್ನ ಹಾಕಿದ್ದೇವೆ. ಒಂದು ರಮ್ಯಾ ನರೇಂದ್ರ ಬಾಬು ಅವರು, ಮತ್ತೊಬ್ಬರು ಯಶೋದಮ್ಮ ರವಿ ರೆಡ್ಡಿ ಅವರು. ಇವತ್ತು ನಾವು ಎಲ್ಲ ಮುಖಂಡರು, ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷದ ಮುಖಂಡರು ಒಟ್ಟಾಗಿ ಸೇರಿ ಒಮ್ಮತವಾಗಿ ಆಯ್ಕೆ ಮಾಡಿದ್ವಿ ಅಭ್ಯರ್ಥಿಗಳನ್ನ. ಮೊದಲು ಈ TAPMS ಭಾರತೀಯ ಜನತಾ ಪಾರ್ಟಿಯ ಮತ್ತು JDS ಪಕ್ಷದ ವಶದಲ್ಲಿತ್ತು. ಮಾರ್ಕಂಡೇಗೌಡರು ಅಧ್ಯಕ್ಷರಾದಾಗ ಇಲ್ಲಿ ಒಂದು ಸುಸಿದ್ಧವಾದ ಒಂದು ಕಟ್ಟಡ ಕಟ್ಟಬೇಕು, ಆರ್ಥಿಕವಾಗಿ ಸಂಸ್ಥೆಗೆ ಒಳ್ಳೆಯದಾಗಬೇಕು ಅಂತೇಳಿ ಒಂದು ವಾಣಿಜ್ಯ ಮಳಿಗೆ ಈಗಾಗಲೇ ಕಟ್ಟಿದ್ದಾರೆ. ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಕಟ್ಟಿದ್ದಾರೆ. ಅದರಿಂದ ಇವತ್ತು ಈ ಸಂಸ್ಥೆ ಏನು ದಿವಾಳಿ ಆಗಿತ್ತು 2005ರಲ್ಲಿ ನಮ್ಮ ತಂದೆಯವರು MLA ಆದಾಗ ಸೂಪರ್ ಸೈಡ್ ಆಗಿದ್ದಂಥ ಸಂಸ್ಥೆನ ಮತ್ತೆ ಒಂದು ಮರುಜೀವ ಮಾಡಿ ಅವತ್ತು ಓಪನ್ ಆಯಿತು. ಮತ್ತೆ ಅದನ್ನ ಸುಸ್ಥಿತಿಗೆ ತರಬೇಕು ಅಂತ ಮಾರ್ಕಂಡೇಗೌಡರು ಎರಡು ಬಾರಿ ಅಧ್ಯಕ್ಷರಾದಾಗ, ಮಾರ್ಕಂಡೇಗೌಡರು ಎರಡು ಬಾರಿ ಅಧ್ಯಕ್ಷರಾದ, ಮಾತಾಡ್ಬಾರಪ್ಪ, ಮಾತಾಡ ಅಧ್ಯಕ್ಷರಾದಾಗ ಈ ಒಂದು TAPMSನ ಒಂದು ಸುಸ್ಥಿತಿಗೆ ತರಬೇಕು ಅಂತ ಹೇಳ್ಬಿಟ್ಟು ಶ್ರಮ ವಹಿಸಿ ಇವತ್ತು ಒಂದು ಮಟ್ಟಕ್ಕೆ ತಂದಿದ್ದಾರೆ. ಇವತ್ತು ನಮಗೆ ವಿಶ್ವಾಸ ಇದೆ. ಏನು ಇವತ್ತು ಷೇರುದಾರರಿದ್ದಾರೆ, NDA ಪರ ಇದ್ದಾರೆ. ರಾಷ್ಟ್ರೀಯ ನಾಯಕರು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರ ನೇತೃತ್ವವನ್ನು ನಾವು ನಂಬಿ ಇವತ್ತು ವಿಜೇಂದ್ರ ಅವರ ನೇತೃತ್ವವನ್ನು ಮತ್ತು ಕುಮಾರಣ್ಣ ಅವರ ನೇತೃತ್ವ, ದೇವೇಗೌಡರ ಆಶೀರ್ವಾದದಿಂದ ಚುನಾವಣೆಗೆ ಹೋಗ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಮತದಾರರು, ಷೇರುದಾರರು ನಮ್ಮ ಕೈ ಬಿಡಲ್ಲ.
ಎಂಟು ಕ್ಷೇತ್ರಕ್ಕೂ ಎಂಟು ಕ್ಷೇತ್ರ ನಾವು ಗೆದ್ದೇ ಗೆಲ್ತೀವಿ ಅಂತ ನಮಗೆ ಅಪಾರವಾದ ಭರವಸೆ ಇದೆ. ಇನ್ನು ನಾಲ್ಕು ಕ್ಷೇತ್ರಗಳು ಎ ಕ್ಲಾಸ್ ಇದೆ. ಅದು ಮಧ್ಯಾಹ್ನ ನಾವು 1:30ಗೆ ನಾವು ನಾಮಿನೇಷನ್ ಹಾಕ್ತೀವಿ. ಹಾಗಾಗಿ ಈ ಚುನಾವಣೆ ಎಲ್ಲ ನಮ್ಮ ಸಂಸದರು ಆದಿಯಾಗಿ, ಮಾಜಿ ಸಂಸದರು ಆದಿಯಾಗಿ, ಎಲ್ಲ ನಮ್ಮ ಮಾಜಿ ಶಾಸಕರು, ನಮ್ಮ ಎಲ್ಲ ಮುಖಂಡರು, ನಮ್ಮ ಎಲ್ಲ ನಾಯಕರು ಒಟ್ಟಾಗಿ ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ತೀವಿ. ನಿನ್ನೆ ಮಲ್ಲೇಶ್ ಬಾಬು ಅವರ ನೇತೃತ್ವದಲ್ಲಿ ಒಂದು ಸಭೆ ಸೇರಿ ಒಮ್ಮತದ ಆಯ್ಕೆಯಲ್ಲಿ ಯಾರಿಗೆ ಸ್ವಲ್ಪ ಭಿನ್ನಮತ ಇದ್ದರು ಎಲ್ಲರನ್ನೂ ಒಂದು ಒಗ್ಗೂಡಿಸಿ ನಿನ್ನೆ ಆಯ್ಕೆ ಮಾಡಿದ್ದಾರೆ. ಈ ಒಂದು ಚುನಾವಣೆ ನಾವು ಅತಿ ಪ್ರತಿಷ್ಠೆಯಾಗಿ ತಗೊಂಡು, ಹೋದ್ ಸರಿ ಏನು ಯೂನಿಯನ್ ಬ್ಯಾಂಕ್ ಎಲೆಕ್ಷನ್ ನಡೀತು, ನಮ್ಮ ಮಾರ್ಕಂಡಗೌಡರ ನೇತೃತ್ವದಲ್ಲಿ ಎರಡೂ ಸೀಟು ನಾವು ಗೆದ್ದಿದ್ದೀವಿ. JDS ಮತ್ತು ಬಿಜೆಪಿಯ ಒಂದು ಹೊಂದಾಣಿಕೆಯಿಂದ ಎರಡು ಸೀಟ್ ಗೆದ್ದಿದ್ದೀವಿ. ಈ ಬಾರಿ ಕೂಡ 8ಕ್ಕೆಂಟು ನಾವು ಗೆಲ್ತೀವಿ ಅಂತ ಭರವಸೆ ಇಟ್ಕೊಂಡು ಈ ಚುನಾವಣೆ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ಮತದಾರರಲ್ಲಿ ನಾನು ಬೇಡ್ಕೊಳ್ಳೋದಿಷ್ಟೇ, ಬಂಗಾರಪೇಟೆಯಲ್ಲಿ ಈ ಸರಿ TAPCMSನ NDA ತೆಕ್ಕೆ ಕೊಡಬೇಕು, ನಿಮ್ಮ ಆಶೀರ್ವಾದ ಮಾಡಬೇಕು, ನಿಮ್ಮ ಅಮೂಲ್ಯವಾದ ಮತವನ್ನು ನಮ್ಮ 8 ಜನ ಅಭ್ಯರ್ಥಿಗಳು ಹಾಕಬೇಕು ಅಂತ ಮನವಿ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.